ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂಜಾ ಫೋನ್ ನೋಡ್ತಾ ಇರುವಾಗ ತನ್ವಿ ಬಂದು ಏನು ಮಾಡ್ತಿದ್ದೀರಾ ಚಿಕ್ಕಿ ಅಂತಾಳೆ. ಏನಿಲ್ಲ, ಬೋರ್ ಆಗ್ತಿತ್ತು, ರೀಲ್ಸ್ ನೋಡ್ತಿದ್ದೆ. ಮೇಡಮ್ ಅವರು ಕೋಪ ತಣ್ಣಗಾಯ್ತಾ ಅಂತಾಳೆ ಪೂಜಾ. ಅಯ್ಯೋ ಚಿಕ್ಕಿ, ಕೋಪ ಎಲ್ಲ ಆವಾಗಲೇ ಹೋಯ್ತು. ಅಮ್ಮ ಮತ್ತು ಅಜ್ಜಿ ಹೇಳಿದ್ರಲ್ಲಿ ಅಷ್ಟೊಂದು ಮೀನಿಂಗ್ ಇದೆ ಅಂದಮೇಲೆ ಯಾಕೆ ಕೋಪ ಮಾಡ್ಕೋಬೇಕು ಹೇಳಿ ಚಿಕ್ಕಿ. ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು ಅಂತಾಳೆ ತನ್ವಿ. ಏನು ಹೇಳು ಅಂತಾಳೆ ಪೂಜಾ. ನಿಮ್ಮ ಹತ್ರ ಶ್ರೇಷ್ಠ ಆಂಟಿ ನಂಬರ್ ಇದೆಯಲ್ಲ, ಅದು ಸ್ವಲ್ಪ ಬೇಕಿತ್ತು ಚಿಕ್ಕಿ ಅಂತಾಳೆ ತನ್ವಿ. ನಿನಗ್ಯಾಕೆ ಅವಳ ನಂಬರು ಅಂತಾಳೆ ಪೂಜಾ. ಯಾಕೆ ಅವ್ರ ನಂಬರ್ ಇಟ್ಕೋಬಾರ್ದಾ, ಇಟ್ಕೊಂಡ್ರೆ ಏನು ತಪ್ಪಾ ಅಂತಾಳೆ ತನ್ವಿ. ಹಾಗಲ್ಲ, ಮನೆ ಹಾಳಿ ನಂಬರ್ ನಿನಗ್ಯಾಕೆ ಅಂತ ಅಂತಾಳೆ ಪೂಜಾ. ಪಪ್ಪಂಗೆ ಫೋನ್ ಮಾಡಿದೆ, ಪಿಕ್ ಮಾಡ್ತಿಲ್ಲ, ಅದಕ್ಕೆ ಶ್ರೇಷ್ಠ ಆಂಟಿಗೆ ಮಾಡೋಣ ಅಂದ್ಕೊಂಡೆ ಅಂತಾಳೆ ತನ್ವಿ. ಸರಿ ಕಳಿಸ್ತೀನಿ ಅಂತ ಪೂಜಾ ಹೋಗ್ತಾಳೆ. ಏನು ಮಾಡಲಿ, ಫೋನ್ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡ್ತೀನಿ ಅಂತ ಒಂದು ರಿಂಗ್ ಮಾಡಿ ಕಟ್ ಮಾಡ್ತಾಳೆ. ಆಗ ವಾಪಸ್ ಶ್ರೇಷ್ಠನೇ ಕಾಲ್ ಮಾಡ್ತಾಳೆ. ಹಾಯ್ ತನ್ವಿ, ಏನು ಒಂದು ರಿಂಗ್ ಮಾಡಿ ಕಾಲ್ನ ಡಿಸ್ಕನೆಕ್ಟ್ ಮಾಡಿದೆ ಅಂತಾಳೆ ಶ್ರೇಷ್ಠ. ಅದು ಕಾಲ್ ಮಾಡಿದೆ ಆಂಟಿ, ನೆಟ್ವರ್ಕ್ ಪ್ರಾಬ್ಲಮ್ಮು ಅನಿಸುತ್ತೆ, ಕಟ್ಟಾಯಿತು ಅಂತಾಳೆ ತನ್ವಿ. ಏನು ಕಾಲ್ ಮಾಡಿದ್ದ ವಿಷಯ ಏನು ಅಂತಾಳೆ ಶ್ರೇಷ್ಠ. ಅಲ್ಲ ಆಂಟಿ, ನನ್ನ ನಂಬರ್ ನಿಮ್ಮ ಹತ್ರ ಇದೆಯಾ ಅಂತಾಳೆ ತನ್ವಿ. ಅಫ್ಕೋರ್ಸ್ ತನ್ವಿ, ತಾಂಡವ್ ಮಗಳ ನಂಬರ್ ನನ್ನ ಹತ್ರ ಇಲ್ಲ ಅಂದರೆ ಹೇಗೆ, ಏನು ಕಾಲ್ ಮಾಡಿದ್ದು ಅಂತಾಳೆ ಶ್ರೇಷ್ಠ. ಅದೇನೆಂದರೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಒನ್ ಡೇ ಪಿಕ್ನಿಕ್ ಹೋಗಬೇಕು ಅಂದ್ಕೊಂಡಿದ್ದೀವಿ ಅಂತ ನಡೆದಿರೋದನ್ನೆಲ್ಲ ತನ್ವಿ ಶ್ರೇಷ್ಠಂಗೆ ಹೇಳ್ತಾಳೆ. ಯಾರೂ ಸಿಗ್ನೇಚರ್ ಹಾಕ್ತಿಲ್ಲ ಶ್ರೇಷ್ಠ ಆಂಟಿ, ಯಾರಿಗೆ ಎಷ್ಟು ಹೇಳಿದರೂ ಅರ್ಥ ಆಗ್ತಿಲ್ಲ ಅಂತಾಳೆ ತನ್ವಿ. ಹಾಂ, ತಾಂಡವ್ ಹೇಳ್ದ, ಫುಲ್ ಉರ್ರು ಉರ್ರು ಅಂತಿದ್ದ, ನಿನ್ನ ಮನೇಲಿರೋರು ಹಾಗೇನೆ, ಬಾವಿಗಳ ಕಪ್ಪೆ ಥರ. ತನ್ವಿ, ನಾಳೆ ನೀನು ನನಗೆ ಸಿಗು, ನಾನು ಸಿಗ್ನೇಚರ್ ಮಾಡಿಕೊಡ್ತೀನಿ, ನೀನು ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬರುವಂತೆ ಅಂತಾಳೆ ಶ್ರೇಷ್ಠ. Thank you aunty ಅಂತ ತನ್ವಿ ಕಾಲ್ ಕಟ್ ಮಾಡಿ ನಾನು ಪಿಕ್ನಿಕ್ಗೆ ಹೋಗ್ತಿದ್ದೀನಿ ಅಂತ ಕುಣ್ತಾಳೆ. ಈಚೆ ಭಾಗ್ಯ ಕ್ಯಾಲೆಂಡರ್ನ ಹಿಡ್ಕೊಂಡು ಗುಂಡಣ್ಣನ ಸ್ಕೂಲ್ ಫೀಸು ಏಪ್ರಿಲ್ ಮೂರು, ಮನೆ E M I E M I ಕಟ್ಟೋಕೆ ಇನ್ನೂ ಟೈಮ್ ಇದೆ, ಮೊದಲು ಗುಂಡಣ್ಣನ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತಾಳೆ ಭಾಗ್ಯ. ನನ್ನ ಮಗಳು ಎಲ್ಲ ಕಟ್ಟೆ ಕಟ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಏನು ಮಗಳೇ, ದಿನ ಲೆಕ್ಕ ಹಾಕ್ತಿದ್ಯಾ? ಯಾವುದೇ ಸಮಸ್ಯೆ ಬಂದರೂ ನೀನು ಹೆದರ್ಕೋಬೇಡ, ಯಾಕಂದರೆ ಎಲ್ಲ ಥರದ ಸಮಸ್ಯೆನೂ ಎದುರಿಸಿ ಬಂದವಳು ನೀನು. ಇದು ಯಾವ ದೊಡ್ಡ ಸಮಸ್ಯೆ, ಬೇಕಾದಾಗಲೇ ಆತ್ಮವಿಶ್ವಾಸ ಮಾತ್ರ ಕಳ್ಕೊಬೇಡ ಅಂತಾರೆ ಕುಸುಮ. ಖಂಡಿತ ಅತ್ತೆ, ನೀವು ಇರೋವರೆಗೂ ಯಾವುದೇ ಕಾರಣಕ್ಕೂ ನಾನು ಸೋಲಲ್ಲ ಅನ್ನೋ ಧೈರ್ಯ ನನಗಿದೆ ಅಂತಾಳೆ ಭಾಗ್ಯ. ಆಗ ಫೋನ್ಗೆ ಕಾಲ್ ಬರುತ್ತೆ, ನಾನು ನೋಡ್ತೀನಿ ಅಂತ ಕುಸುಮ ಹಲೋ ಅಂತಾರೆ. ಅಮ್ಮ ಮದರ್ ಇಂಡಿಯಾ ಹೇಗಿದೆಯಮ್ಮ, ಆ ಮನೆ ಹಳಿ ಜೊತೆ ಇದ್ದಾಗ ಹೇಗಿರ್ತೀಯ ಅಂತಾನೆ ತಾಂಡವ್. ನೀನೊಬ್ಳು ಮನೆ ಹಾಳಿ ಜೊತೆ ಇದೆಯಾ ನೋಡು, ಅದಕ್ಕಿಂತ ತುಂಬಾ ಚೆನ್ನಾಗಿದ್ದೀವಿ ನಾವು. ಇನ್ನೊಬ್ಬರು ಸಂಸಾರದಲ್ಲಿ ಹುಳಿ ಹಿಂಡದೆ, ಇನ್ನೊಬ್ಬರ ಬಗ್ಗೆ ಅಪಹಾಸ್ಯ ಮಾಡದೆ ಆರಾಮಾಗಿದ್ದೀವಿ ಅಪ್ಪ ಅಂತಾಳೆ ಕುಸುಮ.
ಶೆಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ಗಾದೆ ನೀನು ನೋಡೇ ಮಾಡಿರಬೇಕು. ಅದು ಬಿಡು, ವಾಯ್ಸ್ ಯಾಕೋ ವೀಕಾಗಿದೆ, ಊಟ ಮಾಡಲಿಲ್ವಾ? ಮತ್ತೆ ಸ್ಟುಪಿಡ್ ಕ್ವಶನ್, ನಿನ್ನ ಸೊಸೆ ಯಾವ ರೇಂಜ್ ಹೋಗಿದ್ದಾಳೆ ಅಂತಂದರೆ ಒಂದೊತ್ತು ಊಟಕ್ಕೂ ಗತಿ ಇಲ್ಲ, ಕಷ್ಟ ಆಗ್ತಿರಬೇಕು ಅಲ್ವಾ ಅಂತಾನೆ ತಾಂಡವ್. ಇನ್ನೂ ಅಂಥ ಸ್ಥಿತಿ ಬಂದಿಲ್ಲ, ಬರೋದೂ ಇಲ್ಲ ಅಂತಾರೆ ಕುಸುಮ. ಇನ್ನು ಸ್ವಲ್ಪ ದಿನ ಆ ರೇಂಜ್ಗೂ ಬರ್ತೀರಾ ಅಂತಾನೆ ತಾಂಡವ್. ನನ್ನ ಸೊಸೆ ಅಲ್ಲಲ್ಲ ಮಗಳು ಈ ಮನೇಲಿ ಇರೋ ತನಕ ಸಂತೋಷವಾಗಿ ನೆಮ್ಮದಿಯಿಂದ ಇರ್ತೀವಿ, ಅರ್ಥ ಆಯ್ತಾ? ಯಾಕೆ ಹೇಳು, ಅವಳು ನನ್ನ ಮಗನ ಥರ ಅರ್ಧದಲ್ಲೇ ಕೈ ಬಿಟ್ಟು ಹೋಗಲ್ಲ. ಇಡು ಫೋನ್ನ ಅಂತ ಫೋನ್ ಇಡ್ತಾರೆ ಕುಸುಮ. ಅತ್ತೆ ಬೇಕು ಅಂತ ಕೆಣ್ಕೋಕೆ ಫೋನ್ ಮಾಡಿದ್ರಾ ಅಂತಾಳೆ ಭಾಗ್ಯ. ಹೌದು ಭಾಗ್ಯ, ನೀನು ಸೋಲಬೇಕು ಅಂತ ಕಾಯ್ತಿದ್ದಾನೆ, ನೀನು ಯಾವುದೇ ಕಾರಣಕ್ಕೂ ಸೋಲಬಾರ್ದು, ಗೆಲ್ಲಬೇಕು, ನೀನು ಗೆಲ್ತೀಯ ಕೂಡ ಅಂತಾರೆ ಕುಸುಮ. ಈಚೆ ಕುಸುಮ ದೇವ್ರ ಮುಂದೆ ಕೂತ್ಕೊಂಡು, ಅಲ್ಲ ನನ್ನ ಸೊಸೆ ಏನು ಪಾಪ ಮಾಡಿದಾಳೆ ಅಂತ ನೀನು ಈ ಥರ ಮಾಡ್ತಿದ್ಯಾ ಹೇಳು? ನೀನು ನನಗೇನು ನಿನಗೇನು ಕಡಿಮೆ ಮಾಡಿದಾಳೆ ಅವಳು? ಒಂದು ದಿನವೂ ಪೂಜೆ ಮಾಡೋದನ್ನು ತಪ್ಪಿಸಿದಾಳ, ದೀಪ ಹಚ್ಚೋದನ್ನು ತಪ್ಪಿಸಿದಾಳ? ಪ್ರತಿಯೊಂದು ಹಬ್ಬ ಎಲ್ಲನೂ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಾಳೆ, ಹೌದಾ? ಮಾಡಿದಳೋ ಇಲ್ವೋ? ಆದರೆ ನೀನು ಯಾಕೆ ಕಷ್ಟ ಕೊಡ್ತಿದ್ಯಾ ನನ್ನ ಸೊಸೆಗೆ? ಭಾಗ್ಯನಂಥ ಒಳ್ಳೆ ಮನಸ್ಸಿರೋಳಿಗೆ ಒಳ್ಳೇದು ಮಾಡ್ತಿಲ್ಲ ಅಂದರೆ ಇನ್ಯಾರಿಗೆ ಒಳ್ಳೇದು ಮಾಡ್ತೀಯಾ ಹೇಳು? ಪಾಪ ಹಗಲು ರಾತ್ರಿ ಆ ಹೆಣ್ಣು ಹುಡುಗಿ ಕಷ್ಟಪಟ್ಟು ದುಡಿತಿದ್ದಾಳೆ ನಮಗೋಸ್ಕರ. ಕೆಲಸ ಎಷ್ಟು ಕೊಡಿಸ್ದೆ, ಅದಕ್ಕೆ ಅಡಿಚಡೆಯನ್ನು ನೀನೇ ತಂದೆ ತಾನೇ, ಇದು ಸರಿನಾ? ಅಲ್ಲ ಅವಳು ಏನು ಮಾಡಬೇಕು? ಮನೇಲಿದ್ದು ಹೊಸ ವ್ಯಾಪಾರ ಶುರು ಮಾಡಬೇಕು ಅಂದ್ಕೊಂಡ್ಲು, ಅದಕ್ಕೆ ನೀನು ಒಂದು ಶುಭ ಸೂಚನೆಯೂ ಕೊಟ್ಯಾ? ಸರಿ, ನೀನು ಮಾಡ್ತಿರೋದು ಯಾವಾಗ ಶುಭ ಸೂಚನೆ ಕೊಡ್ತೀಯಾ? ಇವತ್ತೇ ಆಗಬೇಕು ಅದು, ಹೇಳ್ತಿದ್ದೀನಿ ಅಂತ ಕುಸುಮ ಕೈ ಮುಗಿದು ಹೋಗ್ತಾರೆ. ಭಾಗ್ಯ ಅವ್ರು ಹೇಳಿದ್ದನ್ನೆಲ್ಲ ಕೇಳಿಸ್ಕೊತಾ ನಿಂತಿರ್ತಾಳೆ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಭಾಗ್ಯ ಡೋರ್ ಓಪನ್ ಮಾಡ್ತಾಳೆ. ಗುಡ್ ಮಾರ್ನಿಂಗ್ ಅಕ್ಕ ಅಂತಾನೆ ಬ್ರೋ. ಬಾ ಒಳಗೆ ಅಂತಾಳೆ ಭಾಗ್ಯ. ಒಳಗೆ ಬಂದ ಬ್ರೋ, ನೀವು ಹಾಸ್ಟೆಲ್ ಹತ್ರ ಬಂದು ಫುಡ್ ಕೊಟ್ಟಿದ್ದು ಏನಾಯಿತು ಗೊತ್ತಾ ನಿಮಗೆ ಅಂತಾನೆ. ಏನಾದರೂ ಸಮಸ್ಯೆ ಆಯಿತಾ ಅಂತಾಳೆ ಭಾಗ್ಯ. ಹೌದು, ತುಂಬಾ ಸಮಸ್ಯೆ ಆಗಿದೆ ಅಂತಾನೆ ಬ್ರೋ. ಗೊತ್ತಿತ್ತು ನನಗೆ, ನೂರಕ್ಕೆ ನೂರು ಇವಳು ಏನಾದರೂ ಎಡವಟ್ಟು ಮಾಡೇ ಮಾಡ್ತಾಳೆ ಅಂತ ಗೊತ್ತಿತ್ತು. ನಾನು ಹೇಳಿದೆ ಇದನ್ನೆಲ್ಲ ಮಾಡೋದು ಬೇಡ ಅಂತ, ಇವಳೆಲ್ಲಿ ನನ್ನ ಮಾತು ಕೇಳ್ತಾಳೆ ಅಂತಾರೆ ಸುನಂದ. ಸುನಂದ, ಮೊದಲು ಏನಾಯಿತು ಅಂತ ಕೇಳಿಸ್ಕೊಳ್ಳೋಣ ಇರಿ, ನೀನು ಹೇಳಪ್ಪ, ತುಂಬ ದೊಡ್ಡ ಸಮಸ್ಯೆ ಆಗಿದೆಯಾ ಅಂತಾರೆ ಕುಸುಮ. ಹೌದು, ಅವರಿಗೆ ಊಟದಲ್ಲಿ ಏನೋ ಸಿಕ್ಕಿದೆಯಂತೆ ಅಂತಾನೆ ಬ್ರೋ. ಏನು ಸಿಕ್ಕಿದೆ ಅಂತಾಳೆ ಪೂಜಾ. ಇಲ್ಲ ಬ್ರೋ, ಅದು ಸಾಧ್ಯ ಇಲ್ಲ, ಅವ್ರು ತುಂಬ ಕೇರ್ಫುಲ್ಲಾಗಿ ಅಡುಗೆ ಮಾಡ್ತಾಳೆ ಅಂತಾನೆ ಗುಂಡಣ್ಣ. ಆ ಊಟ ತಿಂದು ಏನಾದರೂ ಆಯಿತಾ ಅಂತಾರೆ ಕುಸುಮ. ಹೌದು, ಏನೇನೋ ಆಗಿದೆ ಅಲ್ಲಿ ಅಂತಾನೆ ಬ್ರೋ. ಸರಿ ನಡಿ, ಈಗಲೇ ಹೋಗಿ ನೋಡ್ಕೊಂಡು ಬರೋಣ ಅಂತಾಳೆ ಭಾಗ್ಯ. ನೀವೇನು ಹೋಗಿ ನೋಡೋದು ಬೇಡ ಆಂಟಿ, ಅವರೇ ಬಂದಿದ್ದಾರೆ ಅಂತಾನೆ ಬ್ರೋ. ಅವ್ರು ಬಂದಿದ್ದಾರಾ, ಎಲ್ಲಿದ್ದಾರೆ ಅಂತಾಳೆ ಭಾಗ್ಯ. ಏಯ್ ಬನ್ರೋ ಅಂತಾನೆ ಬ್ರೋ. ಆಗ ಅವರೆಲ್ಲ ಹೊಟ್ಟೆ ಹಿಡ್ಕೊಂಡು ಬಂದು ಕೂತ್ಕೋತಾರೆ. ಅಯ್ಯೋ ದೇವರೇ, ದಯವಿಟ್ಟು ಎಲ್ಲರೂ ನನ್ನ ಕ್ಷಮಿಸಿ, ನನ್ನಿಂದ ಏನೋ ಸಮಸ್ಯೆ ಆಗಿದೆ, ಏನಿತ್ತು ಊಟದಲ್ಲಿ ಅಂತಾಳೆ ಭಾಗ್ಯ. ನಿಮ್ಮ ಊಟದಲ್ಲಿ ಅಮೃತ ಸಿಕ್ತು ಅಂತಾರೆ ಹುಡುಗರು. ಓ ಅಂತ ಎಲ್ಲರೂ ಕೂಗ್ತಾರೆ. ಅಕ್ಕ, ನಿಮಗೆ ಇನ್ನೂ ಅರ್ಥ ಆಗಿಲ್ವಾ, ನಾವೆಲ್ಲ ಸೇರಿ ಪ್ರ್ಯಾಂಕ್ ಮಾಡಿದ್ವಿ.
ಅಂತಾನೆ ಬ್ರೋ. ಆ ಹುಮ್ ಅಂತ ಉಸಿರನ್ನು ಬಿಡ್ತಾಳೆ ಭಾಗ್ಯ. ಬ್ರೋ, ಏನು ಬ್ರೋ ನೀನು ಅಂತಾನೆ ಗುಂಡಣ್ಣ. ಏಯ್ ತರಲೆ, ಹಾಗಿದ್ರೆ ಯಾರು ಇದೆಲ್ಲ ಅಂತಾಳೆ ಭಾಗ್ಯ. ಇವರೆಲ್ಲ ಯಾರು ಅಂತ ಅವರೇ ಹೇಳ್ತಾರೆ. ಏ ಹೇಳ್ರೋ ಅಂತಾನೆ ಬ್ರೋ. ನಿಮ್ಮ ಕುಕ್ಕಿಂಗ್ಗೆ ನಾವೆಲ್ಲ ಫ್ಯಾನು ಅಂತಾರೆ ಹುಡುಗರು. ಮತ್ತು ಅಡುಗೆಲಿ ನಿಮಗೇನೋ ಸಿಕ್ಕಿದೆ ಅಂತಿದ್ರಿ ಅಂತಾಳೆ ಭಾಗ್ಯ. ಸಿಕ್ಕಿದೆ ಅಕ್ಕ, ಅಮ್ಮನ ಪ್ರೀತಿ ಸಿಕ್ಕಿದೆ ಅಕ್ಕ. ಇಷ್ಟು ದಿನ ಉಪ್ಪಿಲ್ಲದೆ ಇರೋ ಅನ್ನ ಸಾಂಬಾರು ತಿಂದು ತಿಂದು ಸಾಕಾಗಿ ಹೋಗಿತ್ತಕ್ಕ. ದಿನ ಅರ್ಧಂಬರ್ಧ ಬೆಂದಿರೋ ಚಪಾತಿ ತಿಂದು ನಾಲ್ಗೆ ರುಚಿನೇ ಹೋಗ್ಬಿಟ್ಟಿತ್ತಕ್ಕ ಅಂತಾರೆ ಹುಡುಗರು. ಆಗ ಒಬ್ಬ ಭಾಗ್ಯನ ಕೈನ ಹಿಡ್ಕೊಂಡು, ಅಕ್ಕ ನಿಮ್ಮ ಕೈ ಅಮೃತ ಇದೆ ಅಕ್ಕ, ಇನ್ಮುಂದೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಊಟಕ್ಕೆ ನಿಮ್ಮ ಹತ್ರನೇ ತಗೊಂಡು ಹೋಗ್ತೀವಿ, ಮಾಡಿಕೊಡ್ತೀರಾ ಅಕ್ಕ ಅಂತಾನೆ. ಖಂಡಿತ ಮಾಡಿಕೊಡ್ತೀನಿ ಅಂತಾಳೆ Bhagya. Thank you so much ಅಕ್ಕ, ನಾವು ಹಾಸ್ಟೆಲ್ನಲ್ಲಿ ಪೇ ಮಾಡೋ ಬದಲು ನಿಮಗೆ ಪೇ ಮಾಡ್ತೀವಿ ಅಕ್ಕ. ಇನ್ನು ಮುಂದೆ ಮೂರು ಟೈಮು ನಮಗೆ ನಾಲ್ಕು ಜನಕ್ಕೆ ನೀವೇ ಊಟ ಕೊಡಬೇಕಕ್ಕ ಅಂತಾರೆ ಹುಡುಗರು. ಖಂಡಿತ ಮಾಡಿಕೊಡ್ತೀನಿ ಅಂತಾಳೆ ಭಾಗ್ಯ. ಎಷ್ಟು ರೂಪಾಯಿ ಅಕ್ಕ ಅಂತಾರೆ. ಬರೀ ಮೂವತ್ತು ರೂಪಾಯಿ ಅಂತಾಳೆ ಭಾಗ್ಯ. ಆಗ ಹುಡುಗರು ನಮ್ಮ ಹತ್ರ ಅರವತ್ತಿದೆ ಅರವತ್ತಿದೆ ಅಂತ ದುಡ್ಡನ್ನು ಕೊಡ್ತಾರೆ. ಇರಿ ಊಟ ತಗೊಂಡು ಬರ್ತೀನಿ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ನಾವು ಇಂಥ ಫುಡ್ಗೆ ಕಾಯ್ತಿದ್ವಿ ಅಂತೆಲ್ಲ ಹುಡುಗರು ಹೇಳ್ತಾರೆ. ಆಗ ಭಾಗ್ಯ ಊಟ ತಂದುಕೊಟ್ಟು ಎಲ್ರಿಗೂ ಇದೆ ಅಂತಾಳೆ. ಬೋಣಿ ಆಯ್ತಲ್ಲ ಅಂತಾಳೆ ಸುಂದ್ರಿ. ಭಾಗ್ಯ, ಇವತ್ತಿಂದ ನಿನಗೆ ಒಳ್ಳೆ ದಿನ ಶುರು ಆಗಲಿ ಅಮ್ಮ ಅಂತಾರೆ ಕುಸುಮ. ಮಗಳೇ, ಇನ್ಮೇಲೆ ಎಲ್ಲ ಒಳ್ಳೆಯದಾಗುತ್ತೆ ಆಯಿತಾ ಅಂತಾರೆ ಧರ್ಮರಾಜ್. ಎಲ್ಲ ನಿಮ್ಮ ಆಶೀರ್ವಾದ ಮಾವ ಅಂತಾಳೆ ಭಾಗ್ಯ. ನಂತರ ಮಕ್ಕಳೆಲ್ಲರೂ ಹೋಗ್ತಾರೆ. ಸರಿ ಅಕ್ಕ, ನಾನು ಹೊರಡ್ತೀನಿ, ತಗೊಳ್ಳಿ ದುಡ್ಡು ಅಂತಾನೆ ಬ್ರೋ. ನನಗೆ ಸುಮ್ಮನೆ ಸಿಟ್ಟು ಬರ್ಸ್ಬೇಡ, ನಾನು ನಿನ್ನೆನೇ ಹೇಳಿದೆ ತಾನೇ ನೀನು ದುಡ್ಡು ಕೊಡಬೇಡ ಅಂತ ಅಂತಾಳೆ ಭಾಗ್ಯ. ಅದು ಹೇಗಾಗುತ್ತಕ್ಕ, ನಿನ್ನೆ ಆದರೆ ಓಕೆ, ನಿನ್ನೆ ನೀವು ಹಾಸ್ಟೆಲ್ ಹತ್ರ ಎಲ್ರಿಗೂ ಫ್ರೀಯಾಗಿ ಕೊಟ್ಟಿದ್ರಂತೆ, ಇವತ್ತು ಹಾಗೆ ಮಾಡಿದರೆ ಹೇಗಕ್ಕ, ನಿಮಗೆ ದುಡ್ಡು ಕೊಟ್ಟಿಲ್ಲ ಅಂದರೆ ನನ್ನ ಮನಸ್ಸು ಒಪ್ಪಲ್ಲ ಅಕ್ಕ ಅಂತಾನೆ ಬ್ರೋ. ನಿನ್ನ ಹತ್ರ ದುಡ್ಡು ತಗೊಳ್ಳೋಕೆ ನನ್ನ ಮನಸ್ಸಾಕ್ಷಿ ಒಪ್ಪಲ್ಲ. ನಾನು ಈ ವ್ಯಾಪಾರನ ಶುರು ಮಾಡೋಕ್ಕೆ ನಿನ್ನ ಮಾತುಗಳೇ ಕಾರಣ, ಇಲ್ಲ ಅಂದಿದ್ದರೆ ನಾನು ಈ ವ್ಯಾಪಾರನ ಮಾಡ್ತಾನೇ ಇರಲಿಲ್ಲ, ಅದರಿಂದನೇ ನನಗೆ ಒಳ್ಳೆಯದಾಗಿದ್ದು. ನೀನೇ ನನ್ನ ಮೊದಲನೇ ಕಸ್ಟಮರ್, ಇನ್ಫ್ಲೂಯೆನ್ಸರ್. ನೀನು ಯಾವತ್ತು ಬೇಕಿದ್ದರೂ ನಮ್ಮ ಮನೆಗೆ ಬರ್ಬೋದು, ಅಡುಗೆ ತೊಗೊಂಡು ಹೋಗ್ಬೋದು, ಅದಕ್ಕೆ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ಅಂತಾಳೆ ಭಾಗ್ಯ. ಅದು ಹೇಗಕ್ಕ ಅಂತಾನೆ ಬ್ರೋ. ನನ್ನ ಭಾಗ್ಯ ಹೇಳಿದ ಮೇಲೆ ಮುಗೀತು, ಇವತ್ತಿಂದ ನೀನು ನಮ್ಮನೆಯವನೇ ಅಂತಾರೆ ಕುಸುಮ. ಇಷ್ಟು ದಿನ ನಮ್ಮನೆಯವರನ್ನು ಮಿಸ್ ಮಾಡ್ಕೋತಿದ್ದೆ, ಮನೆಯವರಾಗಿ ನೀವೆಲ್ಲರೂ ಸಿಕ್ಕಿದ್ದೀರಾ, ನಿಮ್ಮ ಅನ್ನದ ಋಣನ ನಾನು ಹೇಗೆ ತೀರಿಸಬೇಕೋ ಗೊತ್ತಾಗ್ತಿಲ್ಲ ಅಂತಾನೆ ಬ್ರೋ. ನೋಡು, ಸುಮ್ಮನೆ ದೊಡ್ಡ ದೊಡ್ಡದಾಗಿ ಮಾತೆಲ್ಲ ಆಡಬೇಡ, ಹಾಗೆಲ್ಲ ಏನೂ ಇಲ್ಲ, ಅರ್ಥ ಆಯ್ತಾ ಅಂತಾಳೆ ಭಾಗ್ಯ. ಸರಿ ನಾನು ಹೊರಡ್ತೀನಿ ಅಂತ ಬ್ರೋ ಹೋಗ್ತಾನೆ. ಈಚೆ ಶ್ರೇಷ್ಠ ತನ್ವಿಗೆ ಸೈನ್ ಹಾಕಿ ತಗೋ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಾ ಅಂತಾಳೆ. Thank you aunty, thank you so much. ಆದರೆ ಒಂದು ರಿಕ್ವೆಸ್ಟ್, ಅಪ್ಪಂಗೆ ಈ ವಿಷಯ ಹೇಳ್ಬಿಡಿ, ನಮ್ಮಲ್ಲೇ ಇರಲಿ ಅಂತಾಳೆ. ಕಮಾನ್ ತನ್ವಿ, ನಾನು ಹಾಗೆಲ್ಲ ಮಾಡ್ತೀನಾ? ಈ ವಿಷಯ ನನ್ನ ನಿನ್ನ ಬಿಟ್ಟರೆ ಯಾರಿಗೂ ಗೊತ್ತಾಗಲ್ಲ, ನೀನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬಾ, ಯಾವತ್ತು ಏನೇ ಬೇಕಿದ್ರೂ ನನ್ನ ಕೇಳು ಅಂತಾಳೆ ಶ್ರೇಷ್ಠ. Thank you aunty, ಬರ್ತೀನಿ ಅಂತಾಳೆ ತನ್ವಿ. ಇರು, ನಿನಗೇನೋ ಕೊಡೋದಿದೆ, ಒಂದು ನಿಮಿಷ ಬರ್ತೀನಿ ಅಂತ ಗಿಫ್ಟ್ ತಂದು, ಇದು ನನ್ನ ಕಡೆಯಿಂದ ನಿನಗೆ ಗಿಫ್ಟ್. ಈ ಬಟ್ಟೆ ಹಾಕ್ಕೊಂಡೇ ನೀನು ಟ್ರಿಪ್ಗೆ ಹೋಗಬೇಕು ಅಂತಾಳೆ ಶ್ರೇಷ್ಠ. Thank you ಅಂತ ತನ್ವಿ ಹೋಗ್ತಾಳೆ. ಭಾಗ್ಯ, ನೋಡ್ತಾ ಇರು, ಹೀಗೆ ಆದರೆ ತನ್ವಿ ನನ್ನ ಕಡೆ ವಾಲ್ತಾಳೆ, ಆಮೇಲೆ ಇದೇ ಕಣೆ ನಿನಗೆ ಮಾರಿ ಹಬ್ಬ ಅಂತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.